ಶ್ರೀರಕ್ಷಾ ಕನಕಪುರ ಕೆಂಪು ಬಣ್ಣದ ಕಾಸ್ಟ್ಯೂಮ್ನಲ್ಲಿ ಇರ್ತಕ್ಕಂಥವರು. ಐದು ನಿಮಿಷ. ಯೋಗೀಶ್ ನಂಜನಗೂಡು ವರ್ಸಸ್ ಪ್ರದೀಪ್ ಮಂಡ್ಯ ಇವರು ರೆಡಿಯಾಗಿರ್ಬೇಕು. ಅದಾದ ನಂತರ Shakti Prasad Kolar versus Vasanth K S Kanakapura. ಈಗ ನಡೆಯುತ್ತಿರುವ ಕುಸ್ತಿ ಮಹಿಳಾ ಕ್ರೀಡಾಪಟುಗಳು ಶ್ರೀರಕ್ಷ ಶ್ರೀರಕ್ಷಾ ಮೇಲ್ಭಾಗದಲ್ಲಿ ಕನಕಪುರದ ಮಹಿಳಾ ಕ್ರೀಡಾಪಟು, ಕೆಳಭಾಗದಲ್ಲಿ ಸಹನಾ ಬೆಂಗಳೂರು. ಕೆಳಭಾಗಿರ್ತಕ್ಕಂಥ ಮಹಿಳಾ ಕುಸ್ತಿಪಟು. ಉತ್ತಮವಾದಂತಹ ಡಾವು ಚಿತ್ತು ಮಾಡುವ ಪ್ರಯತ್ನ ಶ್ರೀರಕ್ಷಾರವನಿಂದ ಬಿಡಿಸಿಕೊಳ್ಳುವ ಪ್ರಯತ್ನದಲ್ಲಿ ಸಹನಾ. ಈ ಒಂದು ಮಟ್ಟಿ ಕುಸ್ತಿಯಲ್ಲಿ ಕಾಲಾವಕಾಶ ಐದು ನಿಮಿಷ ಇರುತ್ತದೆ. ಯಾರು ಪೂರ್ತಿ ಬೆನ್ನನ್ನು ನೆಲಕ್ಕೆ ತಾಗಿಸ್ತಾರೆ ಅದನ್ನು ಚಿತ್ತ ಅಂತ ಹೇಳ್ತೀವಿ, ಅವ್ರಿಗೆ ಸೋಲಾಗುತ್ತದೆ. ಯಾರು ಬೆನ್ನು ಪೂರ್ತಿ ಕೆಮ್ಮಣಿಗೆ ತಾಗಿಸ್ತಾರೋ ಅವರು ಸೋಲದಂತೆ ಮೇಲ್ಭಾಗದಲ್ಲಿ ಗೆದ್ದವರು. ಅದೇ ಮ್ಯಾಟ್ ಕುಸ್ತಿಯಲ್ಲಾದ್ರೆ ಪಾಯಿಂಟ್ ಯಾರು ಯಾರು ಒಂದು ಪಟ್ಟು ಮಾಡ್ತಾರೆ ಅವ್ರಿಗೆ ಎರಡು ಪಾಯಿಂಟ್ ಒಂದ್ ಪಾಯಿಂಟ್ ತರ ಇರ್ತದೆ. ಈ ಒಂದು ಕುಸ್ತಿ ಪಂದ್ಯಾವಳಿಯ ನಂತರ ಆಗಮಿಸ್ತಕ್ಕಂತ ತಕ್ಕಂತ ಸನ್ಮಾನ್ಯ ಶಾಸಕರು ಹಾಗೂ ಅದೇ ರೀತಿಯಾದಂತಹ ಮುಖ್ಯ ವ್ಯಕ್ತಿಗಳು ವೇದಿಕೆಯನ್ನು ಅಲಂಕರಿಸಬೇಕೆಂದು ಕೋರುತ್ತಿದ್ದೇವೆ. ಕೊನೆಗೂ ಶ್ರೀರಕ್ಷಾ ಕನಕಪುರ ಜಯಶೀಲರಾಗಿದ್ದಾರೆ. ಅವರಿಗೆ ಹನುಮಾನ್ ವ್ಯಾಯಾಮ ಶಾಲೆ ವತಿಯಿಂದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು.